ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಂಜೆ ಬಂದು ಒಂದು ಐದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಏನು ಕೂಡ ಕೆಲಸ ಇಲ್ಲ, ಕೆಲಸ ಇದೆ ಅಂದರೆ ನಮ್ಮ ಸೊರೆ ಗಿಡೋದು ಮಾಮೂಲಿ ಪಕ್ಕ ಮಸಲು ಗೀಳ್ತಾ ಇದ್ದೀವಿ. ಪದೇ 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 ಅದನ್ನೇ ನಿಮಗೂ ತೋರಿಸ್ತಾ ಇದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಹೊಡೆಯುತ್ತೆ. ಅದಕ್ಕೋಸ್ಕರ ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ಅವಾಗಿಂದ ತಲೆಗೆ ಹುಳ ಬಿಟ್ಕೊಂಡು ಕಾಯ್ತಾ ಇದ್ದೀನಿ. ಓಕೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಓಕೆ, ನಮ್ಮಮ್ಮ ಬಂದು ಅಲ್ಲಿ ಹೂವು ಬಿಡಿಸ್ತಾ ಇದ್ದಾರೆ. ಅಂದರೆ ಕಾಕಡ ಕಾಕಡನ ಇದೇನೋ ಅಂತಾರಲ್ಲಪ್ಪ, ಸೂಜಿ ಮಲ್ಲಿಗೆ, ಮಳ್ಳೆ ಇವೆಲ್ಲ ಅಂತಾರಲ್ವ, ಅದನ್ನೇನೋ ಹೂವು ಬಿಡಿಸ್ತಾ ಇದ್ದಾರೆ. ಬನ್ನಿ ಇವತ್ತು ನಮ್ಮ ಮಳ್ಳೆ ಹೂವು ಬಿಡಿಸ್ಕೊಂಡು ಹಾಗೆ ವ್ಲಾಗ್ ಮಾಡ್ತಾ ನೋಡ್ಕೊಂಡು ನಮ್ಮ ಹೂವು ಹೇಗೆ ಬಿಟ್ಟಿದೆ ಅಂತ ನೋಡ್ಕೊಂಡು ಬರೋಣ. ಏನಂದರೆ ಇದು ಮಲ್ಲಿಗೆ ಹೂವು ಸೀಸನ್ ಅಲ್ವಾ, ಈ ಒಂದು ಸೀಸನ್ ಬಂದ್ಬಿಟ್ರೆ ಸಾಕು, ಎಲ್ಲೆಲ್ಲೂ ನೋಡಿದ್ರು, ಯಾವ ಒಂದು ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ರು, ಯಾವ ಹೂ ಮಾರ್ಕೆಟಲ್ಲಿ ನೋ ಹೂ ಮಾರ್ಕೆಟ್ಗೆ ನಾನು ಈ ಒಂದು ಟೈಮಲ್ಲಿ ಹೋಗ್ಬಿಟ್ರೆ ಆ ಮಾರ್ಕೆಟಿಂದ ಆಚೆ ಕಡೆ ಬರೋಕ್ಕೆ ಮನಸ್ಸಿರಲ್ಲ. ಯಾಕಂತ ಹೇಳಿದ್ರೆ ಮಲ್ಲಿಗೆ ಹೂವು ಆ ಥರ ಘಮ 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 ಅಂತ ಇರ್ತೈತೆ, ಆ ರೀತಿಯಾಗಿರುತ್ತೆ. ಮತ್ತು ರೋಡಗಳಲ್ಲಿ ರೋಡಲ್ಲಿ ಹೋಗುವಾಗ ಒಂದು ಅಂಗಡಿನಲ್ಲಿ ಮಾರ್ತಾ ಇರ್ತಾರಲ್ವ ಹಾರಗಳು ಹಾರಗಳು ಅದನ್ನು ಆ ರೋಡ್ನೇ ಬಿಟ್ಟು ಹೋಗಕ್ಕೆ ಮನ್ಸಿರಲ್ಲ, ಘಮ್ ಅಂತ ಬರ್ತಾ ಇರ್ತೈತೆ. ಆ ಒಂದು ಸ್ಮೆಲ್ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಿಮಗೂ ಇಷ್ಟ ಆಗಿದ್ರೆ ಎಷ್ಟು ಜನಕ್ಕೆ ಮಲ್ಲಿಗೆ ಹೂವು ಅಂದರೆ ಇಷ್ಟ, ಆ ಒಂದು ಸ್ಮೆಲ್ ಅಂದರೆ ಇಷ್ಟ ಅಂತ ನಮಗೂ ಕೂಡ ಗೊತ್ತಾಗಬೇಕು. ಏನಂದರೆ ಲೈಕ್ ಮಾಡಿ, ಎಷ್ಟು ಜನಕ್ಕೆ ಮಲ್ಲಿಗೆ ಹೂವು ಅಂದರೆ ಇಷ್ಟ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಈಗ ನಮ್ಮಮ್ಮ ಬಂದು ಅಲ್ಲಿ ಹೂವು ಬಿಡಿಸ್ತಾ ಇದ್ದಾರೆ. ನನಗೇನಂತ ಅಷ್ಟು ಹೂವು ಬಿಡ್ಸೋಕೆ ಬರೋಲ್ಲ, ಅದಂದರೆ ನನಗೆ ಒಂದು ಸ್ವಲ್ಪ ಅಲರ್ಜಿ. ಏನಂದರೆ ಇದು ಯಾವುದಪ್ಪ, ಕನಕಾಂಬ್ರ, ಈ ಮಳ್ಳೆ, ಮಲ್ಲಿಗೆ ಹೂವು ಇವೆಲ್ಲ ಬಿಡಿಸ್ಬೇಕಂದ್ರೆ ಹೇಳಿದ್ರೆ ಒಂಥರ ಅಲರ್ಜಿ ನನಗೆ. ಯಾಕಂದರೆ ಇತ್ತಿತ್ತೇ ಇತ್ತಿತ್ತೇ ಇರ್ತವೆ, ಅದು ಕೈಗೆ ಸಿಗಲ್ಲ ನ್ಯಾಯವಾಗಿ. ಅದನ್ನು ಬಿಡಿಸ್ಬೇಕಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರು. ಇವತ್ತು ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ, ಹೋಗಿ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಿಮ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಮ್ಮ ಮಳ್ಳೆ ಗಿಡಗಳು ಬಂದು ಇಲ್ಲೇ ಇದ್ದಾವೆ. ಏನಂದರೆ ನಮ್ಮ ಕುಂಟೆ ಗಡ್ಡೆ ಮೇಲೆ ಉಣ್ಕೊಂಡಿರೋದು. ಮಾ ಎಲ್ಲಿದ್ಯಾ ತಾಯಿ? ಎಲ್ಲ ಹೂವು ಬಿಟ್ಟೈತೆ ಹೂವು ಬಿಟ್ಟೈತೆ ಅಂದರೆ ಬೇರೆ ಗಿಡ ಕಾಣಿಸ್ತೈತೆ. ಇದೇನು ಹೂವು ಮಾವು? ಈ ಕಡೆ ಇರೋದೇನು ಹೂವು ಇದು? ಇದು ಇದು ಮಳ್ಳೆ ಹೂವು ಅಂತೆ. ಇದೆಲ್ಲ ನಮ್ಮ ಅಮ್ಮನ ಇನ್ಚಾರ್ಜು, ಆಲ್ಮೋಸ್ಟ್ ನಮ್ಗೆ ಗೊತ್ತಿಲ್ಲ ಹೆಸ್ರುಗಳು. ಮಾ ಇದಾ ಈ ಕಡೆ ಏನಾಯ್ತು ಇವಾಗ ಚಿಕ್ಕರೈತೆ ನೋಡಿ, ಇದು ಇದು ಮಳ್ಳೆ ಹೂವು ಅಂತೆ. ಇದು ಈ ದೆವ್ವ, ಇದು ಮಳ್ಳೆನೆ. ಇವಾಗ ನೀನು ಬಿಡಿಸ್ತಾರದ ಯಾವ್ದ? ಸೂಜಿ ಮಲ್ಲಿಗೆ. ವಾವ್, ಸೂಪರ್ ಆಗಿಬಿಟ್ಟಿದೆ. ಏನು ಒಳ್ಳೆ ಛತ್ರಿ ಮಾಡ್ದಂಗೆ ಮಾಡ್ಬಿಟ್ಟಿದ್ಯಾ ಕಟಿಂಗ್ ಹಾಕಿ. ನೋಡಿ ಹೂವು ಬಿಡಿಸ್ತಾ ಇದ್ದಾರೆ ನಮ್ಮಮ್ಮ. ಅಂದರೆ ಇದು ಬಂದು ಸೂಜಿ ಮಲ್ಲಿಗೆ ಅಂತ. ಇನ್ನೂ ಮಳ್ಳೆ ಹೂವು ಮಳ್ಳೆ ಹೂವು ಅಂದ್ಕೊಂಡು ಬಂದೆ ಆಲ್ಮೋಸ್ಟ್ ನಿಮಗೆ, ಆದರೆ ಮಳ್ಳೆ ಹೂವು ಅಲ್ಲ ಅಂತ, ಇದು ಸೂಜಿ ಮಲ್ಲಿಗೆ. ಸೂಜಿ ಥರ ಆಯ್ತಾ?
ಹ್ಞೂ ಬಂದ್ಬಿಡ್ತು. ಎಲ್ಲ ತೋಟ ಇಷ್ಟೇ ಐತೆ, ಏನೋ ಹಾಕ್ದೆ ಇಲ್ಲ ಗೊಬ್ಬರ? ಏನಮ್ಮ ಗೊಬ್ಬರ ಏನೋ ಹಾಕ್ದ ಇಲ್ಲ?
ಹ್ಞೂ ಹಾಕಿದ್ದೀನಿ ನೋಡು ಸಗಣಿ ಗೊಬ್ಬರ.
Wow super. ಏನೊಂದು ಲೋಡ್ ಹಾಕಿದ್ಯಾ? ಕೆಳಗಡೆ ದುಬ್ಬಿಟ್ಟಿದ್ಯಾ ಒಂದು ಲೋಡ? ಸುಮಾರು ನೋಡಿ ಫ್ರೆಂಡ್ಸ್, ಈ ಒಂದು ಬುಡ ಬಂದು ಸುಮಾರು ವರ್ಷಗಳಿಂದ ಐತೆ. ಕಮ್ಮಿ ಅಂದ್ರೆ ಒಂದು ಹತ್ತು ವರ್ಷದ ಮೇಲೆ ಆಗೈತೆ ಈ ಬುಡ. ಈ ಬುಡಕ್ಕೆ ಬಂದು ಸುಮಾರು ಒಂದು ಹತ್ತು ವರ್ಷಕ್ಕೆ ಮೇಲೆ ಆಗಿದೆ. ಅಷ್ಟು ವರ್ಷದಿಂದ ಸಾಕೊಂಡು ಸಾಕೊಂಡು ಬಂದು ಇದೇನು ದ್ರಾಕ್ಷಿ ಚಪ್ಪರ ಅನ್ಕೊಂಬಿಟ್ಟಾರೆ ನಮ್ಮಮ್ಮ. ಈ ರೀತಿಯಾಗಿ ನಮ್ಮ ಚಪ್ಪರ ಕಂಬಿ ಮೇಲೆ ಎಕ್ಸ್ಬಿಟ್ಟವ್ರು ನೋಡ್ರಿ, ಎಷ್ಟು ಚೆನ್ನಾಗಿ ಹೂವು ಬಿಡ್ತಾ ಇದೆ. ಚಪ್ಪರದ ಕಂಬಿ ಮೇಲೆ ಎಕ್ಸ್ಬಿಟ್ಟಿದ್ದಾರೆ, ಅದು ಚೆನ್ನಾಗಿ ಬಿಟ್ಕೊಂಡು ಹೋಗ್ತಾ ಇದೆ. ಆ ಕಡೆ ಚೆನ್ನಾಗಿ ಕಾಣಿಸ್ತೈತೆ ಹೂವು.
ಹ್ಞೂ ಇಲ್ಲಿ ಬಾ,
ಬರ್ತಾ ಇದ್ದಿದ್ರು ಅಮ್ಮ. ಏನು ಇಷ್ಟು ಬಕ್ಕಿಗಳೈತೆ ಹಾವಿಗೆ ಬಂಬಿಡದ್ಲಿ ಪ್ರೇಮಕ್ಕ?
ಇಲ್ಲಿ ಇಲ್ಲಿ.
ಎಲ್ಲೇ? ಹ್ಞೂ ಕಾಣಿಸ್ತೈತೆ, ಬಿಡ್ಸಮ್ಮ. ಓಕೆ, ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಮೋ ನೀನು ಯೂಟ್ಯೂಬಲ್ಲಿ ಬರ್ತೀಯಾ? ಪರವಾಗಿಲ್ಲ. ಆ ಬಿಳಿ ಬಿಳಿಯಾಗಿರೋದು ಮಾತ್ರ ಎತ್ಕೋಬೇಕಾ?
ಹ್ಞೂ ಹ್ಞೂ
ಹ್ಞೂ ಓಕೆ, ಎಲ್ಲ ರೀತಿಯಾಗಿ ಬಿಡಿಸಿ ಅದೇನೋ ಅಂತಾರಲ್ವ, ಸೀರೆನ ಒಂದು ಇದು ಮಾಡಿಕೊಂಡು ಅದ್ರಲ್ಲಿ ಹಾಕೊತಾರೆ. ಏನಂದರೆ ಇವೆಲ್ಲ ಹೆಣ್ಮಕ್ಳಿಗೆ ಸರಿ, ನಮಗಂತೂ ಸರಿಯಾಗಿರಲ್ಲ. ಯಾಕೆ ಗೊತ್ತಾ? ಯಾಕಂದರೆ ಅಷ್ಟು ಪೇಷನ್ಸ್ ನಮಗಂತೂ ಇಲ್ಲ. ನಾವಂತೂ ಬಿಡ್ಸೋಕ್ಕೆ ಬರೋದಿಲ್ಲ ನಮ್ಮ ಮನೇಲಿ. ಏನಿದ್ರು ನಮ್ಮ ಅಮ್ಮನೇ ಬಿಡಿಸೋದು. ಎಷ್ಟು ಮೊಳ ಸಿಗ್ಬೋದಮ್ಮ?
ಹತ್ತು ಮೊಳ
ಹತ್ತು ಮೊಳ. ಮಾರಕ ಮನೆಕ?
ಮಾರ
ಮಾರಕ ಎಷ್ಟೊಂದು ಮೊಳ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ. ಬೆಂಗಳೂರಲ್ಲೋ ಕೇಳು ಎಷ್ಟು ಹೇಳ್ತಾರೆ ಗೊತ್ತಾ? ನಾವು ಮಾರಕ್ಕೆ ಹೋದರೆ ಹತ್ತು ರೂಪಾಯಿ, ನಾವು ತಗೊಳಕ್ಕೆ ಹೋದರೆ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ. ನಮ್ಮೂರಲ್ಲೇ ಫ್ರೆಂಡ್ಸ್ ಏನಂದರೆ ಮಲ್ಲಿಗೆ ಹೂವು ಈ ಥರ ಹೂವು ತಗೊಳ್ಬೇಕಂತ ಹೇಳಿದ್ರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಡಬೇಕು. ಆದರೆ ನಮ್ಮ ಹತ್ರ ಖರೀದಿ ಮಾಡೋದು ಎಷ್ಟು ಗೊತ್ತಾ ಅವರು? ಬರೀ ಹತ್ತು ರೂಪಾಯಿ. ಅಂದರೆ ಬೆಳೆಯೋ ರೈತನಿಗೆ ಏನೂ ಕೂಡ ಸಿಗೋದಿಲ್ಲ. ಹೂವನಲ್ಲೇ ಅಲ್ಲ, ಪ್ರತಿಯೊಂದರಲ್ಲೂ ಕೂಡ ಅಷ್ಟೇ, ತರಕಾರಿನಲ್ಲೂ ಆಗ್ಬೋದು. ಬೆಳೆಯೋ ರೈತನಿಗೆ ಏನೂ ಕೂಡ ಸಿಗೋದಿಲ್ಲ. ಈ ಮಾರ್ತಾರೆ ನೋಡಿ, ಅವ್ರಿಗೆ ದುಡ್ಡಂದರೆ. ಯಾಕಂದರೆ ಅವರು ಒಂದೇ ಜಾಗ ಕೂತ್ಕೊಂಡಿರ್ತಾರಲ್ಲ, ಅದಕ್ಕೆ. ನಾವಾದರೆ ಬಿಸಿಲು, ಮಳೆ, ಚಳಿ, ಗಾಳಿ ಈ ಕರೆಂಟುಗಳು, ಕಣ್ಣು ಮುಚ್ಚಾಲೆ ಆಟ, ಈ ಥರದ್ರಾಗೆಲ್ಲ ನಾವು ಕಷ್ಟ ಬಿದ್ದು ಕಷ್ಟ ಬೀಳ್ತೀರಲ್ಲ, ಇದಕ್ಕೆ ನಮಗೆ ಸರಿಯಾದ ಬೆಲೆ ಸಿಗೋದಿಲ್ಲ. ಆದರೆ ಈ ಅಂಗಡಿಗಳವ್ರಿಗೆ ಒಳ್ಳೆ ಬೆಲೆ ಸಿಗುತ್ತೆ, ಯಾಕಂದರೆ ಅವ್ರು ಕೂತ್ಕೊಂಡಿರ್ತಾರಲ್ಲ ಒಂದೇ ಜಾಗದಲ್ಲಿ, ಅದಕ್ಕೋಸ್ಕರ ತುಂಬ ಕಷ್ಟಪಡ್ತಾರೆ ಅವರು. ಅವ್ರು ಮಾತ್ರ ಒನ್ ಟು ಡಬಲ್ ಮಾಡ್ಕೊಳ್ತಾರೆ. ಡಬ್ಬಲೇನೋ ತ್ರಿಬಲ್ಲೇ ನೋಡಿ, ಇವೇ ಇದೇ ಹೂವು ಇವಾಗ ತಗೊಳೋದು ಇವರು ಅಂಗಡಿಗಳವರು ಹತ್ತು ರೂಪಾಯಿ, ಆದರೆ ಅವ್ರು ಮಾರೋದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ. ಇಲ್ಲಿ ನೋಡಿ, ಒಂದೊಂದು ಹೂವನೇ ಬಿಡಿಸ್ಬೇಕು, ಒಂದೊಂದು ಹೂವನೇ ಬಿಡಿಸಿ ಎರಡೆರಡು ಹೂವು ಎತ್ತಿ ಎತ್ತಿ ಕಟ್ಟಿ ಕಟ್ಟಿ ನಮ್ಗೆ ಸಿಗೋದು ಹತ್ತು ರೂಪಾಯಿ, ಅವ್ರು ಮಾರ್ಕೊಳೋದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಲ್ವಾ? ಓಕೆ, ಸೂರ್ಯ ಕೂಡ ನಾವು ಮುಳುಗ್ತಾ ಇದ್ದಾನೆ, ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ. ನಮ್ಮ ಸೊರೆ ಗಿಡ ಗಿಡನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ, ಎಲ್ಲ ಚಪ್ಪರದ ಮೇಲೆ ಹೋಗ್ತಾ ಇದ್ದಾವೆ. ಇನ್ನೊಂದು ಹದಿನೈದು ದಿನ ಬಿಟ್ಕೊಂಡು ನೋಡ್ರಿ, ಇಡೀ ನಮ್ಮ ಚಪ್ರ ಬಂದು ಇದು ಚಪ್ರ ಬಂದೇಕಾಯಿ ಅಂತೀನಿ, ಸಾರಿ, ಸೋರೆಕಾಯಿ ಎಲ್ಲ ಕಂಪ್ಲೀಟಾಗಿ ಕೊಂಬಿ ಎಲ್ಲ ಕವರ್ ಮಾಡ್ಕೊಂಡು ಗ್ರೀನ್ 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 ಕಾಣಿಸ್ತಾ ಇರ್ತೈತೆ. ಆ ಗ್ರೀನ್ ಗ್ರೀನ್ನ ಕಾಣಿಸಿದಾಗ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ. ಅದು ಕೂಡ ನೋಡಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ವಿಡಿಯೋ ಹಾಕಿದಾಗೂ ಕೂಡ ಫಸ್ಟ್ನೇದಾಗಿ ನೀವು ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಆವಾಗಿಂದ ಹುಡುಕ್ತಾ ಇದ್ದೀನಿ, ಎಲ್ಲ ಬಿಡಿಸ್ಬಿಟ್ಟಿದ್ದಾರೆ ಈ ಕಡೆ. ಹೂವು ತುಂಬ ಹೂವು ಇದ್ರೆ ನಾವು ಬಿಡಿಸೋದು ಈ ಮಟ್ಟಕ್ಕೆ, ಅದ್ಯಾಕೋ ಗೊತ್ತಿಲ್ಲ, ಈ ಹೂವು ಕಂಡ್ರೆ ನಮ್ಗೆ ಬಿಡ್ಸೋಕೆ ಕಷ್ಟ. ಆದರೆ ನಮ್ಮಮ್ಮ ನೋಡಿ ಎಲ್ಲ ಬಿಡಿಸಿ ಬಿಡಿಸಿ ಹಾಕ್ಕೊಂಡಿದ್ದಾರೆ. ಇದೊಂದೇ ಹೂವನಾ? ಆ ಕಡೆ ಇರೋದು ಬಂದು ದಾಸವಾಳ. ಈ ಒಂದು ಗಿಡ ಬಿಡ್ಸೋಕೆ ಅವಾಗಿಂದ ಬಂದ. ಹ್ಞೂ ಇಂದ ನಾನು ಬಿಡಿಸಿದ್ದೀನಿ. ಎರಡು ಮೂರು ನಾಲ್ಕು ಐದು ಆರು ಆರು ಹೂವು ಬಿಡಿಸಿದ್ದೀನಿ. ಇಂದ ಹುಷಾರಾಗಿ ಮಾಡ್ಕ, ಎಲ್ಲನೂ ಬೆಳೆಸ್ಬಿಡಿ. ಆರು ಹೂವು ಕಿಡ್ಸಿದ್ದೀನಿ. ಏನಂದರೆ ನಾನು ನಮ್ಮಮ್ಮ ಇದೇ ರೀತಿಯಾಗಿ ತಮಾಷೆ ಮಾಡಿಕೊಂಡು ನಮ್ಮ ತೋಟದಲ್ಲಿ ಪ್ರತಿಯೊಂದು ಕೆಲಸನೂ ನಾವು ಮಾಡ್ಕೊಡೋದು. ಏನಂದರೆ ತುಂಬಾ ಕ್ಲೋಸ್ ಅಂತಲೇ ಹೇಳ್ಬೋದು ನಮ್ಮಮ್ಮ ನಮ್ಮ ಜೊತೆ. ಏನಂದರೆ ಒಂದು ತಾಯಿ ಮಗ ಅನ್ನೋದಕ್ಕಿಂತ ಒಂದು ಫ್ರೆಂಡ್ ಥರ ಇಡ್ತೀವಿ. ಓಕೆ, ಇನ್ನು ಇದು ಬರ್ತಾ ಬರ್ತಾ ಜಾಸ್ತಿ ಆಗುತ್ತಲ್ಲಮ್ಮ? ಇನ್ನು ಇದು ಶ್ಯಾಂಪಲು, ಇನ್ನು ಬರ್ತಾ ಬರ್ತಾ ಜಾಸ್ತಿ. ಏ ಇಲ್ಲೊಂದು ಬಿಟ್ಬಿಟ್ಟಿದ್ರಣ್ಣಮ್ಮ, ಇರು ಇದು ಕಿತ್ತಾ ಇದ್ದೀನಿ ಬಾ. ಗಿಡದಲ್ಲಿ ಇದ್ದು ಅರಳು ಹೋಗಿ ಬಿದ್ದೋಗ್ತೀಯ ಯಾಕ? ಯಾರಿಗಾದರೂ ಜಡೆನಲ್ಲೋ ಅಥವಾ ದೇವರು ತಲೆ ಮೇ ದೇವ್ರ ಮೇಲೇನೋ ಇರಿ ಅಂತೆ ಬಾ. ಗಿಡದಲ್ಲೇ ಅರಳಿ ಯಾಕೆ ಕುದ್ರೋತೀಯ ಕೆಳಗಡೆ? ಬಾ ಬಾ, ನಿನ್ನನ್ನು ಬಿಡಲ್ಲ. ಓಕೆ ಫ್ರೆಂಡ್ಸ್, ನಾವು ಹೂವು ಬಿಡಿಸಿದ್ದಾಯಿತು, ಇನ್ನು ಬಿಡಿಸ್ತಾ ಇದ್ದಾರೆ. ಅವೆಲ್ಲ ನಮ್ಮ ಕೆಲಸ ಸೆಟ್ ಆಗಲ್ಲ, ಆ ಕೆಲಸ ಎಲ್ಲ ನಮಗೆ ಸೆಟ್ ಆಗೋದಿಲ್ಲ ನಮಗೆ. ಹಾಂ, ಹೂವು ಬಿಡಿಸೋದು ಒಂದೊಂದೇ ಹುಡ್ಕೊಂಡು ಅಲ್ಲಕ್ಕೂ ಒಂದೊಂದು ಸರಿ ಹೋಗ್ತೀವಿ. ಏನಂದರೆ ಏನೋ ಕೂಡ ಕೆಲಸ ಇಲ್ಲ, ಹೂವು ಜಾಸ್ತಿ ಇದ್ದರೆ ಹೋಗ್ತೀವಿ. ಅಮ್ಮಮ್ಮ ಅಂದರೆ ಒಂದು ಮೊಳ ಕೀಳೋದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದು ನಾನು. <laughs> ಯಾಕಂದರೆ ಅಷ್ಟು ಕೈ ಆಡೋದಿಲ್ಲ ನಮಗೇನಿದ್ರು. ಈ ಥರ ಸೊರೆಕಾಯಿ, ಈ ಥರ ಕೊಯ್ಯಿ, ಅದನ್ನು ಎತ್ಕೊಂಡೋಗಿ ಹಾಕು, ಬಾಕ್ಸ್ಗಳನ್ನೆತ್ತು, ಇದರಲ್ಲೆಲ್ಲ ನಾವು ತುಂಬಾ ಎಕ್ಸ್ಪರ್ಟ್ ಆಗಿರ್ತೀವಿ. ಆದರೆ ಈ ಹೂವು ಬಿಡಿಸ್ಬೇಕಂದ್ರೆ ಈ ಕನಕಾಂಬರ, ಸೂಜಿ ಮಲ್ಲಿಗೆ, ಇನ್ನು ಏನೇನೋ ಇದಾವಪ್ಪು, ಮಳ್ಳೆ ಹೂವು ಅಂತೆ, ಮಲ್ಲಿಗೆ ಹೂವು ಅಂತೆ, ಏಳು ಸುತ್ತಿನ ಮಲ್ಲಿಗೆ ಅಂತೆ. ಇವೆಲ್ಲ ಬಿಡಿಸ್ಬೇಕಂದ್ರೆ ನನಗಂತೂ ಸ್ವಲ್ಪ ಅಲರ್ಜಿ ಅಂತಲೇ ಹೇಳ್ಬೋದು. ಏನಾದರೂ ಹೂವು ಜಾಸ್ತಿ ಇದ್ದಾಗ ನಮ್ಮ ಅಮ್ಮನ ಬಲವಂತಕ್ಕೋಸ್ಕರ ನಾನು ಹೋಗ್ತೀರಿ, ಸ್ವಲ್ಪ ಕೆಲಸ ಮಾಡಿಕೊಟ್ರು ಬರ್ತೀವಿ ಅಷ್ಟೇ ಹೂ ಗಿಡಗಳಲ್ಲಿ. ಇನ್ನು ನಮ್ಮ ತೋಟದ ಕೆಲಸದಲ್ಲೆಲ್ಲ ಪ್ರತಿಯೊಂದು ಕೆಲಸ ಕೂಡ ನಾವು ಮಾಡ್ಕೊಂಡು ನಾನು ಮಾಡ್ಕೊಂಡು ಹೋಗ್ತೀನಿ. ಆದರೆ ಈ ಹೂವು ಬಿಡಿಸ್ಬೇಕಂದ್ರೆ ಸ್ವಲ್ಪ ಅಲರ್ಜಿ. ಅದಾದ್ಮೇಲೆ ಮತ್ತು ಶಾಮಂತಿಗೆ, ರೋಸು ಇವೆಲ್ಲ ಚೆನ್ನಾಗಿ ಕೀಳ್ಬೋದು. ಅವೆಲ್ಲ ದಪ್ಪ ದಪ್ಪಗಿರುತ್ತೆ, ಕೈ ತುಂಬ ಸಿಗುತ್ತೆ. ಆದರೆ ಇವು ನೋಡಿ ಇತೇ ಐತೈತೆ, ಎರಡೇ ಎರಡು ಬೆರಳ ಕೀಳಬೇಕು, ಬೇಜಾರು ಅಲ್ವಾ? ಅದಕ್ಕೋಸ್ಕರ ಆ ಕೆಲಸ ಅಷ್ಟಕ್ಕಷ್ಟೇ ನಾನು ಮಾಡೋದು. ಓಕೆ, ಇನ್ನೇನು ಸಂಜೆ ಆಗ್ತಾ ಬಂದಿದೆ, ವೀಡಿಯೋ ಕೂಡ ಲಾಂಗ್ ಆಗ್ತಾ ಬಂದಿದೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.